ಬಾಯ್ ಬಿಟ್ರೆ ಸಾಕು, Bangalore ನ್ನ ಸ್ಮಾರ್ಟ್ ಮಾಡ್ತೀವಿ ಅಂತ ಬಿಬಿಎಂಪಿ ಬಡಾಯಿ ಕೊಚ್ಕೊಳ್ಳುತ್ತೆ. ಆದ್ರೆ ನಗರದ ಹೃದಯ ಭಾಗದಲ್ಲಿ ಲಕ್ಷ ಲಕ್ಷ ಖರ್ಚು ಮಾಡಿ ನಡೆಸಿರೋ ಯೋಜನೆಗೆ ಎಂಥ ಸ್ಥಿತಿ ಬಂದಿದೆ ನೀವೇ ನೋಡಿ.
ನಿರ್ವಹಣೆ ಇಲ್ಲದೆ ಕೆಟ್ಟು ನಿಂತ escalator. ಬಿಬಿಎಂಪಿ ನಿರ್ಲಕ್ಷ್ಯಕ್ಕೆ 32 ಲಕ್ಷ ರೂಪಾಯಿ ವ್ಯರ್ಥ. KR Market ಅನ್ನ ಸ್ಮಾರ್ಟ್ ಮಾಡಬೇಕು, ಜನಜಂಗುಳಿ ನಿರ್ವಹಣೆ ಮಾಡಬೇಕು ಅಂತ ಸುರಂಗ ಮಾರ್ಗ ರೆಡಿ ಮಾಡಲಾಯಿತು. KR Market ನ ಬಿಎಂಟಿಸಿ ಬಸ್ ನಿಲ್ದಾಣದಿಂದ ವಿಕ್ಟೋರಿಯಾ ಆಸ್ಪತ್ರೆ ಮಾರ್ಕೆಟ್ ಕಡೆ ಸುರಂಗ ಮಾರ್ಗ ಕಲ್ಪಿಸಲಾಯಿತು. 32 ಲಕ್ಷ ರೂಪಾಯಿ ವೆಚ್ಚದಲ್ಲಿ ರೆಡಿ ಮಾಡಿರೋ escalator ಈಗ ಡಮಾರಾಗಿದೆ. ಬಸ್ ನಿಲ್ದಾಣದಿಂದ ವಿಕ್ಟೋರಿಯಾ ಆಸ್ಪತ್ರೆ, Kalasipalya, KR Market ಕಡೆ ಸಂಪರ್ಕ ಕಲ್ಪಿಸುವ ಈ ಪಾದಚಾರಿ ಮಾರ್ಗದಲ್ಲಿ ನಿತ್ಯ ಸಾವಿರಾರು ಜನ ಓಡಾಡ್ತಾರೆ. ಇವರಿಗೆ ಸಹಾಯವಾಗಲಿ ಅಂತ ಬಿಬಿಎಂಪಿ 32 ಲಕ್ಷ ಖರ್ಚು ಮಾಡಿ escalator ಏನೋ ಹಾಕಿತ್ತು. ಆದರೆ ಅದು ಕೆಟ್ಟು ನಿಂತು 4-5 ವರ್ಷ ಕಳೆದಿದೆ.
ಹೌದು, ಮೇಂಟೆನೆನ್ಸ್ ಸರಿಗೆ ಮಾಡಬೇಕು. ವಯಸ್ಸಾದವ್ರಿಗೆಲ್ಲ ತೊಂದರೆ ಆಗುತ್ತೆ, ಹಿಂಗೆ ಮಕ್ಳು ಎತ್ಕೊಬರೋರಿಗೆಲ್ಲ ತೊಂದರೆ ಆಗುತ್ತೆ. ಹತ್ತಿಳಿಯೋಕ್ಕೆಲ್ಲ ಈಸಿ ಇದ್ದರೆ ಸ್ವಲ್ಪ ಇದಾಗಿರುತ್ತೆ.
ಇನ್ನು escalator ಕೆಟ್ಟು 4-5 ವರ್ಷವಾದರೂ ಯಾರೊಬ್ಬರು ಕ್ಯಾರೆ ಅಂತಿಲ್ಲ. ಇದರಿಂದ ವಯೋವೃದ್ಧರು, ರೋಗಿಗಳು ಯಾರೇ ಬಂದರೂ ಮೆಟ್ಟಿಲು ಏರಿಕೊಂಡೇ ಓಡಾಡಬೇಕಾಗಿದೆ.
ಅಲ್ವಾ, ಅಷ್ಟೊಂದು ದುಡ್ಡು ಖರ್ಚು ಮಾಡಿ ಜನಗಳಿಗೆ ಯೂಸ್ ಆಗಿಲ್ಲ ಅಂದರೆ ಅಲ್ವಾ? ಮಾಡಿದ ಖರ್ಚು ಮಾಡಿದ್ಮೇಲೆ ಜನಗಳಿಗೆ ಅನುಕೂಲ ಆಗಬೇಕು. ಇಲ್ಲ ಅಂದರೆ ಇದೇ ಥರ ಕಷ್ಟ ನೋಡಿ, ಎಷ್ಟು ಕಷ್ಟ ಆಗುತ್ತೆ ನಮ್ಗೆ ಹತ್ತು ಬರೋದಕ್ಕೆ. 60 ವರ್ಷ ವಯಸ್ಸು ನಮಗೆ.
Brand Bangalore ಮಾಡ್ತೀವಿ ಅಂತ ಬೊಬ್ಬೆ ಹೊಡೆಯೋ ಪಾಲಿಕೆ ಸೈಲೆಂಟ್ ಆಗಿದೆ. ಇನ್ನೊಂದೆಡೆ ಕೋಟ್ಯಾಂತರ ರೂಪಾಯಿ ತೆರಿಗೆ ಹಣ ನೀರಿನಲ್ಲಿ ಹೋಮ ಮಾಡಿದಂತಾಗಿದೆ. ಏನಾದರೂ ಅಧಿಕಾರಿಗಳು ಪಾದಚಾರಿ ಸುರಂಗ ಮಾರ್ಗಕ್ಕೆ ಒಂದು ದಾರಿ ತೋರಿಸಬೇಕಿದೆ. ಧ್ರುವರಾಜ್, republic kannada, Bengaluru.
ಬಾಯ್ ಬಿಟ್ರೆ ಸಾಕು, Bangalore ನ್ನ ಸ್ಮಾರ್ಟ್ ಮಾಡ್ತೀವಿ ಅಂತ ಬಿಬಿಎಂಪಿ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಬಡಾಯಿ ಕೊಚ್ಕೊಳ್ಳುತ್ತೆ. ಆದ್ರೆ ನಗರದ ಹೃದಯ ಭಾಗದಲ್ಲಿ ಲಕ್ಷ ಲಕ್ಷ ಖರ್ಚು ಮಾಡಿ ನಡೆಸಿರೋ ಯೋಜನೆಗೆ ಎಂಥ ಸ್ಥಿತಿ ಬಂದಿದೆ ನೀವೇ ನೋಡಿ.
ನಿರ್ವಹಣೆ ಇಲ್ಲದೆ ಕೆಟ್ಟು ನಿಂತ escalator. ಬಿಬಿಎಂಪಿ ನಿರ್ಲಕ್ಷ್ಯಕ್ಕೆ 32 ಲಕ್ಷ ರೂಪಾಯಿ ವ್ಯರ್ಥ. KR Market ಅನ್ನ ಸ್ಮಾರ್ಟ್ ಮಾಡಬೇಕು, ಜನಜಂಗುಳಿ ನಿರ್ವಹಣೆ ಮಾಡಬೇಕು ಅಂತ ಸುರಂಗ ಮಾರ್ಗ ರೆಡಿ ಮಾಡಲಾಯಿತು. KR Market ನ ಬಿಎಂಟಿಸಿ ಬಸ್ ನಿಲ್ದಾಣದಿಂದ ವಿಕ್ಟೋರಿಯಾ ಆಸ್ಪತ್ರೆ ಮಾರ್ಕೆಟ್ ಕಡೆ ಸುರಂಗ ಮಾರ್ಗ ಕಲ್ಪಿಸಲಾಯಿತು. 32 ಲಕ್ಷ ರೂಪಾಯಿ ವೆಚ್ಚದಲ್ಲಿ ರೆಡಿ ಮಾಡಿರೋ escalator ಈಗ ಡಮಾರಾಗಿದೆ.
ಬಸ್ ನಿಲ್ದಾಣದಿಂದ ವಿಕ್ಟೋರಿಯಾ ಆಸ್ಪತ್ರೆ, Kalasipalya, KR Market ಕಡೆ ಸಂಪರ್ಕ ಕಲ್ಪಿಸುವ ಈ ಪಾದಚಾರಿ ಮಾರ್ಗದಲ್ಲಿ ನಿತ್ಯ ಸಾವಿರಾರು ಜನ ಓಡಾಡ್ತಾರೆ. ಇವರಿಗೆ ಸಹಾಯವಾಗಲಿ ಅಂತ ಬಿಬಿಎಂಪಿ 32 ಲಕ್ಷ ಖರ್ಚು ಮಾಡಿ escalator ಏನೋ ಹಾಕಿತ್ತು. ಆದರೆ ಅದು ಕೆಟ್ಟು ನಿಂತು 4-5 ವರ್ಷ ಕಳೆದಿದೆ.
ಅದು ಮೇಂಟೆನೆನ್ಸ್ ಸರಿಗೆ ಮಾಡಬೇಕು. ವಯಸ್ಸಾದವ್ರಿಗೆಲ್ಲ ತೊಂದರೆ ಆಗುತ್ತೆ, ಹಿಂಗೆ ಮಕ್ಳು ಎತ್ಕೊಬರೋರಿಗೆಲ್ಲ ತೊಂದರೆ ಆಗುತ್ತೆ. ಹತ್ತಿಳಿಯೋಕ್ಕೆಲ್ಲ ಈಸಿ ಇದ್ದರೆ ಸ್ವಲ್ಪ ಇದಾಗಿರುತ್ತೆ.
ಇನ್ನು escalator ಕೆಟ್ಟು 4-5 ವರ್ಷವಾದರೂ ಯಾರೊಬ್ಬರು ಕ್ಯಾರೆ ಅಂತಿಲ್ಲ. ಇದರಿಂದ ವಯೋವೃದ್ಧರು, ರೋಗಿಗಳು ಯಾರೇ ಬಂದರೂ ಮೆಟ್ಟಿಲು ಏರಿಕೊಂಡೇ ಓಡಾಡಬೇಕಾಗಿದೆ.
ಅಲ್ವಾ, ಅಷ್ಟೊಂದು ದುಡ್ಡು ಖರ್ಚು ಮಾಡಿ ಜನಗಳಿಗೆ ಯೂಸ್ ಆಗಿಲ್ಲ ಅಂದರೆ ಅಲ್ವಾ, ಮಾಡಿದ ಖರ್ಚು ಮಾಡಿದ್ಮೇಲೆ ಜನಗಳಿಗೆ ಅನುಕೂಲ ಆಗಬೇಕು. ಇಲ್ಲ ಅಂದರೆ ಇದೇ ಥರ ಕಷ್ಟ ನೋಡಿ, ಎಷ್ಟು ಕಷ್ಟ ಆಗುತ್ತೆ ನಮ್ಗೆ ಹತ್ತು ಬರೋದಕ್ಕೆ. 60 ವರ್ಷ ವಯಸ್ಸು ನಮಗೆ.
Brand Bangalore ಮಾಡ್ತೀವಿ ಅಂತ ಬೊಬ್ಬೆ ಹೊಡೆಯೋ ಪಾಲಿಕೆ ಸೈಲೆಂಟ್ ಆಗಿದೆ. ಇನ್ನೊಂದೆಡೆ ಕೋಟ್ಯಾಂತರ ರೂಪಾಯಿ ತೆರಿಗೆ ಹಣ ನೀರಿನಲ್ಲಿ ಹೋಮ ಮಾಡಿದಂತಾಗಿದೆ. ಏನಾದರೂ ಅಧಿಕಾರಿಗಳು ಪಾದಚಾರಿ ಸುರಂಗ ಮಾರ್ಗಕ್ಕೆ ಒಂದು ದಾರಿ ತೋರಿಸಬೇಕಿದೆ. ಧ್ರುವರಾಜ್, republic kannada, Bengaluru.